ಮೂವಿ ಹೆಂಗೈತೆ ಅಂದ್ರೆ ಹೀರೋಕ್ಕಿಂತ ಹೀರೋನೇ ಬೆಸ್ಟ್ ಅಪ್ಪ.
ಯಾಕೆ ಸರ್?
ಈ ಹೀರೋಯಿನ್ ಇಬ್ರು ಕೊಲೆ ಮಾಡೋರೆ, ಅದು ಮಸ್ಟು. ಈ ರಮೇಶ್ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ.
ಸೂಪರ್ ಆಗಿದೆ, ಸೂಪರ್ ಆಗಿದೆ ಸರ್ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಇಬ್ಬರೇ ಹೋದ್ರೆ ಹೆಂಗೆ ಏನಾಗುತ್ತೆ ಅಂತ ತೋರಿಸ್ತಾರೆ ಕಾಡಿಗೆ.
ಸರ್ ಮೂವಿ
ಮೋಸ ಇಲ್ಲ, ನೋಡ್ಬೋದು.
ಸೂಪರ್ ಆಗಿದೆ.
ಮೆಸೇಜ್ ಏನಿದೆ ಮೂವಿಯ? Message message.
Madam, movie ಚೆನ್ನಾಗಿದೆ. ಒಂದು ಸರಳ ಪ್ರೇಮ ಕಥೆ ಆಗ್ಬೇಕಾಗಿದ್ದು ಕಾಡಿಗೆ ಹೋಗಿ ಒಂದು ಕಾಂಪ್ಲಿಕೇಟೆಡ್ ಲವ್ ಸ್ಟೋರಿ ಆಯ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗಿನ ಜನರೇಷನ್ ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ ಮೆಸೇಜ್ ಇದೆ ಮೇಡಮ್. ಅಂದರೆ ಒಂದು ಒಳ್ಳೆ ಬೆಟ್ರ್ ಫ್ಯಾಮಿಲಿ, ಹೀರೋಯಿನ್ ಒಂದು ಫ್ಯಾಮಿಲಿ, ಈ ಕಡೆ ಹೀರೋದೊಂದು ಫ್ಯಾಮಿಲಿ ಇರುತ್ತೆ. ಅವ್ರದ್ದು ಒಂದು ಜಾಬಲ್ಲಿ ಇರ್ತಾರೆ, ಇವ್ರ ಒಂದು ಜಾಬು ಆಗಿರುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಿಗೆ ಬಂದು ಎಲ್ಲೋ ಒಂದು ಏನೋ ನನ್ನ ಲವರಿಗೆ ಏನೋ ಒಂದು ಗಿಫ್ಟ್ ಆಗಿ ತೋರಿಸ್ಬೇಕಂತ ಹೇಳ್ಬಿಟ್ಟು ಕಾಡಿಗೆ ಹೋಗಿ ಏನೋ ಸ್ವಿಟ್ಜರ್ಲ್ಯಾಂಡ್ ತೋರಿಸ್ತೀನಿ ಅಂತ ಹೋಗ್ತಾರೆ. ಆ ಸ್ವಿಟ್ಜರ್ಲ್ಯಾಂಡ್ ಅವರ ವಿಧಿ ಆಟ ಆಡಿಸ್ಬಿಡುತ್ತೆ. ಕಾಡಲ್ಲಿ ಹೋಗಿ ಸೇರ್ಕೊಳ್ತಾರೆ. ಸೇರ್ಕೊಂಡಾಗ ಪ್ರತಿ ಕ್ಷಣ ಕ್ಷಣಕ್ಕೂ ಅವರಿಗೆ ಭಯ, ಆತಂಕ, ನೋವು, ಅಲ್ಲಿ ಏನೇನೋ ಒಂದು ಆಗುತ್ತೆ, ಘಟನೆಗಳು ನಡೆಯುತ್ತೆ. ಆ ಎಲ್ಲ ಘಟನೆಗಳನ್ನ ಹೊರಗೆ ಬರೋಷ್ಟರಲ್ಲಿ
ಸರ್ ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಬ್ಯೂಟಿಫುಲ್ ಮೂವಿ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ, ಬಹಳ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್, ಬಂದು ನೋಡಿ ಎಂಜಾಯ್ ಮಾಡಿ.
ಸರ್ ಮೂವಿ ಹೇಗಿತ್ತು? ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಇವತ್ತು ಒಳ್ಳೆ ಮೆಸೇಜ್, ಅರ್ಥ ಮಾಡ್ಕೋಬೇಕು ಎಲ್ಲರೂ.
ಸರ್ ಮೂವಿ
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಒಂದು ಮೂವಿಗೆ ಏನೆಲ್ಲ ಬೇಕು ಎಲ್ಲ ಇದೆ. ಕತೆ, ಚಿತ್ರಕಥೆ, ಒಂದು ಸ್ಟೋರಿ. ನಾವು ಎಲ್ಲ ಒಂದು ಹೋದಾಗೆ ಎಲ್ಲ ಕತೆ ನೋಡಿಕೊಂಡು ಎಲ್ಲ ಇದು ಬಂದಾಗೆ ಆಯಿತು. ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಮೂವಿ.
ಚೆನ್ನಾಗಿದೆ,
ಚೆನ್ನಾಗಿ ಸೂಪರ್ ಆಗಿದೆ.
ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಎಲ್ಲರೂ ಕಷ್ಟ ಬಿದ್ದಿದ್ದಾರೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಈ ಟೀಮ್ ಇನ್ನೊಂದು ಸಿನಿಮಾ ಮಾಡಲಿ, ಸಮಾಜಕ್ಕೆ ಒಂದು ಸಂದೇಶ ಕೊಡಲಿ. ಸ್ವಲ್ಪ ಕೊಚ್ಚೋದು ಇದು ಮಾಡೋದು ಸ್ವಲ್ಪ ಇದಾಯಿತು, ಆದರೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರಿಗೂ ಗುಡ್, ಎಲ್ಲರಿಗೂ all the best.
Thank you sir. Movie
Super ಆಗಿದೆ, ಟೈಮ್ ವೇಸ್ಟ್ ಅಂತೂ ಆಗಿಲ್ಲ. ಒಳ್ಳೆ happy film. Thank you, all the best.
Sir movie ಯಾವ ಥರ ಇದೆ?
ಆಲ್ the best ಅವ್ರಿಗೆಲ್ಲ. ಮೂವಿ ಫ್ಯಾಂಟಾಸ್ಟಿಕ್, ಒಳ್ಳೇದಾಗಲಿ ಅವ್ರಿಗೆಲ್ಲ.
ಸೂಪರ್ ಆಗಿತ್ತು ಫಿಲ್ಮು.
ಸೂಪರ್ ಆಗಿತ್ತಾ?
ಏನ್ ಇಷ್ಟ ಆಯ್ತು? ಲಾಸ್ಟ್ ವರೆಗೂ ಎಂಟರ್ಟೈನ್ಮೆಂಟ್ ಇದೆ, ಕ್ಯೂರಿಯಾಸಿಟಿ ಇದೆ, ಸಖತ್ತಾಗಿದೆ.
ಮೇಡಮ್, ಏನಾರು ಹೇಳ್ರಿ, ಕಾಡಲ್ಲಿ ತೆಗ್ದವ್ರಲ್ಲ, ಚೆನ್ನಾಗಿದೆ. ಈ ಥರ ಮಾಡೋದ್ರಲ್ಲಿ ತುಂಬ ಕಷ್ಟ ಐತೆ.
ಸೂಪರ್ ಆಗಿದೆ. ಹೊಸ ಸ್ಟೋರಿ, ಥ್ರಿಲ್ಲಿಂಗ್ ಇಷ್ಟ ಆಯಿತು. ಥ್ರಿಲ್ಲಿಂಗ್ ಸೂಪರ್ ಸ್ಟೋರಿ. ಈ ಸ್ಟೋರಿನೇ ಬಂದು ನೋಡಿ ಬಂದಿಲ್ಲ ಈ ಥರ ಸ್ಟೋರಿ ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ಯಾವ ತರ ಇದೆ?
Climax unexpected.
ಈಗಷ್ಟೇ ಎಂ ಈಗಷ್ಟೇ ಎಂ ವಿಘ್ನೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಅಭಿನಯ ನಟನೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲರನ್ನು ಕೇಳ್ಕೊಳ್ತೀನಿ, ಹೊಸ ಕಲಾವಿದರನ್ನು ಬೆಳೆಸಿ ಉಳಿಸಿ, ನಿಮ್ಮ ಹತ್ತಿರದ ಥಿಯೇಟರಲ್ಲಿ ಬಂದು ಕಲಾವಿದರನ್ನು ಪ್ರೋತ್ಸಾಹಿಸಿ. Thank you.
ಯಾವ ಥರ ಅನ್ಸುತ್ತಂತ ಸ್ವಲ್ಪ ಹೇಳ್ತೀರಾ ಎಲ್ಲ ಜನ? ಏನಂತಂದರೆ ತುಂಬ ಕಾಡಿನಲ್ಲಿ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ. ನಾನು ಇದರಲ್ಲಿ ಒಂದು ರೋಲ್ ಮಾಡಿದ್ದೀನಿ, ವಿಲನ್ ಆಗಿ ಮಾಡಿದ್ದೀನಿ. ಸೊ ವಿಲನ್ ಗ್ಯಾಂಗಲ್ಲಿ ನಾನು ಒಬ್ಬ ಇದ್ದೀನಿ. ಸೊ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ ಸಿನಿಮಾ. ಒಂದೊಂದು ಸಣ್ಣ ಸಣ್ಣ ಇಂಚು ಕೂಡ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಯಾಕಂದರೆ ತುಂಬ ಕಾಡಲ್ಲಿ ಯಾವ ರೀತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಏನೇನು ಸಿಚುವೇಶನ್ ಆಗುತ್ತೆ, ಹಾವುಗಳಿದೆ, ಎಲ್ಲ ಥರದ ಸಿಚುವೇಶನ್ ಬಂತು ನಮಗೂ ಕೂಡ. ಸೊ ಕಾಲಲ್ಲಿ ಕೂಡ ಹಾವು ಹೋಗ್ತಾ ಇತ್ತು ನಾವು ಶೂಟ್ ಮಾಡುವಾಗ, ಕ್ಯಾಮ್ರಾ ಹತ್ರನೇ ಇದೆ. ಸೊ ಅದನ್ನು ನಾವೆಲ್ಲ ನೋಡ್ಕೊಂಡು ಮಾಡಿದ್ವಿ. ಅದ್ರ ದೇವರು ಕೊರಗಜ್ಜ ಆಶೀರ್ವಾದದಿಂದ ನಮ್ಗೆ ಯಾವ ರೀತಿಯೂ ಏನೂ ತೊಂದರೆ ಮಾಡಿಲ್ಲ. ಸೊ ಒಳ್ಳೆ ರೀತಿಯ ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲ ಜನಗಳು ಬಂದು ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಅಂತ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸಬ್ರು ಸಿನಿಮಾ ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ಆ ಚೆನ್ನಾಗಿತ್ತು. ಈಗ ತಾನೇ ಸಿನಿಮಾ ನೋಡ್ಕೊಂಡು ಬಂದೆ. ಒಂದು ಒಳ್ಳೆ ಆಲ್ಮೋಸ್ಟ್ ಎಲ್ಲ ಎಲಿಮೆಂಟ್ ಇರುವಂತ ಕತೆ. ಮತ್ತೆ ನಮ್ಮ ಹೀರೋ ವಿಘ್ನೇಶ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ನಿಜವಾಗಿ ನೀವು ಇದನ್ನು ಪ್ರತಿಯೊಬ್ಬರಿಗೆ ಆಡಿಯನ್ಸ್ ತಲುಪಿಸ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿದೆ, ಹೊಸ ತಂಡ, ಆ ನೀವೇ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಗೊತ್ತಲ್ಲ, ಇವಾಗ ಹೊಸ ಹೊಸಬ್ರು ಸಿನಿಮಾ ಬಂದಾಗ ಒಂದಷ್ಟು ಜನ ರೀಚ್ ಆಗಲ್ಲ ಆಡಿಯನ್ಸಿಗೆ. ಸೊ ನಿಮ್ಮಿಂದ ಇನ್ನಷ್ಟು ಜನರಿಗೆ ರೀಚ್ ಆಗಲಿ, ಒಳ್ಳೆ ಸಿನಿಮಾ. ಆ ಇನ್ನಷ್ಟು ದಿನ ಇವರು ಹೊಸಬ್ರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಇಷ್ಟಪಟ್ಟು ಮಾಡಿದ್ದಾರೆ. ತತ್- ಖಂಡಿತವಾಗಿ ನೀವು ಅವ್ರಿಗೆ ರೀಚ್ ಮಾಡಿಸಿ, ಒಳ್ಳೇದಾಗ್ಲಿ. Thank you so much. ಚೆನ್ನಾಗಿದೆ ಸಿನಿಮಾ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. Thank you.